ಆಹೋರಾತ್ರಿ ಧರಣಿಯನ್ನು ಮಾಡುತ್ತಿದ್ದಾರೆ. ಹಾಸಿಗೆ, ದಿಂಬು, ಹೊದಿಕೆ ಎಲ್ಲ ಬಂದಿದೆ. ಸ್ಪೀಕರ್ ಕೇಳಿದ್ರು, ಊಟ ತರಿಸ್ತೀನಿ ಊಟ ತರಿಸ್ತೀನಿ ಅಂದರು. ಬಿ ಜೆ ಪಿಯವರು ಭ್ರಷ್ಟಾಚಾರದ ದುಡ್ಡಿನಲ್ಲಿ ನಾವು ಊಟ ಮಾಡೋದಿಲ್ಲ, ನಮ್ಮ ಊಟ ನಾವೇ ತರಿಸ್ಕೊತೀವಿ ಅಂತ ಅವರೇ ತರಿಸ್ಕೊಂಡಿದ್ದಾರಂತ ಊಟ. ವಿಧಾನ ಪರಿಷತ್ತಿನ ದೃಶ್ಯಗಳನ್ನು ಸ್ಕ್ರೀನಿನ ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ. ರಾಗಬದ್ಧವಾಗಿ ಹಾಡಾಡಿದ್ರು ನಮ್ಮ ಭೋಜೇಗೌಡರು. ಒಂದು ಸ್ಲೋ ಬಿಡಿ ಅದು ಹಾಡಿದ್ದು.
ಭೋಜ
ಸುಂದರನ ಸನ್ಯಾಸಿ ಮಾಡಬಹುದೇ ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
ಸೈಟ್ ಗೋವಿಂದ
ಒಂಬೈನೂರ ಐವತ್ತು ಸೈಟು ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
Valmiki ನಿಗಮದ ಹಣ ಗೋವಿಂದ,
ವಕ್ಫ್ ಬೋರ್ಡ್ ದುಡ್ಡು Govinda,
S C S P T S P ಹಣ ಗೋವಿಂದ,
ಗೋವಿಂದ,
ಎಸ್ ಸಿ ಎಸ್ ಟಿ ಹಣ ಗೋವಿಂದ,
ಗೋವಿಂದ.
MUDA site Govinda.
ಅಲ್ಲಿ ಅನ್ಯಾಯಕಾರ ಬ್ರಹ್ಮ ಹಾಡ್ತಾ ಇದ್ದವರು ಭೋಜೇಗೌಡರು. ಈ ಕಡೆಯಿಂದ ಇನ್ನೊಂದು ಧ್ವನಿ ಬರುತ್ತೆ ನೋಡಿ, ಭೋಜೇಗೌಡ್ರೆ ಇನ್ನೇನು ಗೋವಿಂದ, ಇನ್ನೇನು ಗೋವಿಂದ, ಮತ್ತೇನು ಗೋವಿಂದ ಅಂತ. ಅದ್ಯಾರು? ಸಿ ಟಿ ರವಿ ಅವರು. ನೋಡಿ ರಾಜಕಾರಣ ಹೆಂಗಿರುತ್ತೆ. ಹದಿಮೂರು ಹದಿನಾಲ್ಕು ತಿಂಗಳಾಯ್ತು ವಿಧಾನಸಭಾ ಚುನಾವಣೆ ನಡೆದು. ಚಿಕ್ಕಮಗಳೂರಿನಲ್ಲಿ ಸಿ ಟಿ ರವಿ ಅವರನ್ನು ಸೋಲಿಸುವುದಕ್ಕೆ ಭೋಜೇಗೌಡರು ಹೆಂಗೆ ನಿಂತ್ಕೊಂಡ್ಬಿಟ್ರು ಅಂದರೆ ಸೋಲಿಸ್ಬೇಕು ಅಂತ ಸೋಲಿಸಿದ್ರು. ಕೊನೆಗೆ ಭೋಜೇಗೌಡರಿಗೆ ಚಿಕ್ಕಮಗಳೂರಿನಲ್ಲಿ ಹಾಲಿನ ಅಭಿಷೇಕ ಮಾಡಿದ್ರು ಸಿ ಟಿ ರವಿ ಅವರು. ಅಂದರೆ ಸಿ ಟಿ ರವಿ ಸೋತ ನಂತರ. ಈಗ ಭೋಜೇಗೌಡರು ಸಿ ಟಿ ರವಿ ಅವರು ಅತ್ಯಾಪ್ತರು. ಒಂದೂವರೆ ವರ್ಷನೂ ಆಗಿಲ್ಲ ಇನ್ನೂ ಎಲೆಕ್ಷನ್ ಮುಗಿದು. ಹಾಗೆ ರಾಜಕಾರಣ ಅಂದರೆ ಇರಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.